ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನಿಮ್ಮೆಲ್ಲರಿಗೂ ಇವತ್ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬೆಳಕು ಈ ಒಂದು ಪಾಠದ ಕುರಿತು ತಿಳ್ಕೊಂತಾ ಸಾಗೋಣ. ಮೊದಲಿಗೆ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ನೋಡೋದಾದ್ರೆ ನೋಡಿ, ಜ್ಞಾನೇಂದ್ರಿಯ ಏನಿರುತ್ತೆ ಅಂದ್ರೆ ಸೆನ್ಸ್ ಆರ್ಗನ್ ಈ ಜಗತ್ತನ್ನ ಅರಿಯಲು ಸಾಧ್ಯವಾಗತ್ತೆ. ಯಾವ್ದ್ಯಾವ್ದದು? ನಮ್ಮ ಕಣ್ಣು, ಮೂಗು, ಕಿವಿ, ಚರ್ಮ, ನಾಲಿಗೆ ಅಲ್ವಾ? ಜ್ಞಾನೇಂದ್ರಿಯಗಳಿಂದ ನಾವು ಪಡೆಯುವ ಮುಖ್ಯವಾದ ಸಂವೇದನೆ, ಸಂವೇದನೆ ಅಂದ್ರೆ ಸೆನ್ಸೇಷನ್, ಅರ್ಥ ಆಯ್ತಾ? ಸಾಧ್ಯವಾದಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ ನ ಅಂಡರ್ಲೈನ್ ಮಾಡ್ತಾ ಆ ಒಂದು ವರ್ಡ್ಸ್ ಗಳನ್ನ ಇಂಗ್ಲಿಷ್ ತರ್ಜುಮೆಯನ್ನು ಬರ್ಕೊಂಡ್ರೆ ನಿಮ್ಗೆ ಎರಡೂ ಭಾಷೆಯ ಹಿಡಿತ ಸುಲಲಿತವಾಗಿ ಸಿಗ್ತಾ ಹೋಗುತ್ತೆ. ಈಗ ಜ್ಞಾನೇಂದ್ರಿಯಗಳಿಂದ ನಾವು ಪಡೆಯುವ ಮುಖ್ಯವಾದ ಸಂವೇದನೆಗಳಲ್ಲಿ ದೃಷ್ಟಿಯೂ ಒಂದು. ದೃಷ್ಟಿ ಸೈಟ್ ಅಲ್ವಾ? ಇದರಿಂದ ನಮ್ಮ ಸುತ್ತಮುತ್ತಲಿನ ಪರ್ವತಗಳು, ನದಿಗಳು, ಮರಗಳು, ಗಿಡಗಳು, ಜನರು, ಕುರ್ಚಿಗಳು ಮತ್ತು ಮುಂತಾದ ಇತರ ವಸ್ತುಗಳನ್ನ ನಾವು ನೋಡಲು ಸಾಧ್ಯವಾಗಿದೆ. ಮೋಡಗಳು, ಕಾಮನಬಿಲ್ಲು ಮತ್ತು ಆಕಾಶದಲ್ಲಿ ಹಕ್ಕಿಗಳ ಹಾರಾಟವನ್ನು ಸಹ ನಾವು ಕಾಣುತ್ತೇವೆ. ರಾತ್ರಿ ವೇಳೆಯಲ್ಲಿ ಚಂದ್ರ ಮತ್ತು ನಕ್ಷತ್ರಗಳನ್ನು ಕೂಡ ಕಾಣ್ತೇವೆ. ಈ ಪುಟದಲ್ಲಿ ಮುದ್ರಿಸಿರುವ ಪದಗಳನ್ನ ಮತ್ತು ವಾಕ್ಯಗಳನ್ನ ನೀವು ಕಾಣಬಲ್ಲಿರಿ. ಕಾಣುವಿಕೆ ಸಾಧ್ಯವಾಗಿರೋದು ಹೇಗೆ? Because ನಮ್ಗೆ ಕಣ್ ಕಾಣಿಸುತ್ತೆ ಅನ್ನುವಂತಹ ಕಾರಣಕ್ಕೆ ಅಲ್ವಾ? ಯಾವುದು ವಸ್ತುಗಳನ್ನ ಗೋಚರಿಸುವಂತೆ ಮಾಡುತ್ತೆ? ನಾವ್ ಇದನ್ನ ನೋಡೋದಾದ್ರೆ ನೋಡಿ, ನಾವು ವಿವಿಧ ವಸ್ತುಗಳನ್ನ ಕಾಣುವುದಾದ್ರೂ ಹೇಗೆ ಅನ್ನೋದನ್ನ ಯಾವತ್ತಾದ್ರೂ ಯೋಚನೆ ಮಾಡ್ಬೇಕು. ಕಣ್ಣುಗಳು ವಸ್ತುಗಳನ್ನ ನೋಡುತ್ತದೆ ಎಂದು ನೀವು ಹೇಳಬಹುದು, ಆದರೆ ಕತ್ತಲಿನಲ್ಲಿ ನೀವು ವಸ್ತುಗಳನ್ನ ಕಾಣಲು ಸಾಧ್ಯವಿಲ್ಲ. ಮನೇಲಿ ಕರೆಂಟ್ ಹೋಯ್ತು ಅಂದ ತಕ್ಷಣ ಅಲ್ಲಿ ಇಲ್ಲಿ ತಡಕಾಡ್ಬಿಡ್ತೀವಿ, ತಡಬಡಾಯಿಸ್ಬಿಡ್ತೀವಲ್ವಾ? ಅಂದ್ರೆ ವಸ್ತುಗಳನ್ನ ಕಣ್ಣುಗಳಿಂದ ಮಾತ್ರ ನೋಡಲು ಸಾಧ್ಯವಿಲ್ಲ. ಕಣ್ಣು ನಿಜವಾಗ್ಲೂ ಬೇಕು, ಆದ್ರೆ ಅದ್ರ ಒಂದ್ರಿಂದ ಸಾಧ್ಯ ಇಲ್ಲ. ವಸ್ತುವಿನಿಂದ ಹೊರಟ ಬೆಳಕು ನಮ್ಮ ಕಣ್ಣುಗಳನ್ನ ಪ್ರವೇಶಿಸಿದಾಗ ಮಾತ್ರ ನಾವು ಆ ವಸ್ತುಗಳನ್ನ ಕಾಣುತ್ತೇವೆ. Please underline the sentence. ಯಾವುದು ಅಂತ ಹೇಳಿದ್ರೆ, ವಸ್ತುವಿನಿಂದ ಹೊರಟ ಬೆಳಕು ನಮ್ಮ ಕಣ್ಣುಗಳನ್ನ ಪ್ರವೇಶಿಸಿದಾಗ ಮಾತ್ರ ನಾವು ಆ ವಸ್ತುಗಳನ್ನ ಕಾಣ್ಲಿಕ್ಕೆ ಸಾಧ್ಯವಾಗತ್ತೆ. ಬೆಳಕು ಆ ವಸ್ತುವಿನಿಂದ ಉತ್ಸರ್ಜನೆಯಾಗಿರಬಹುದು ಅಥವಾ ಅದರಿಂದ ಪ್ರತಿಫಲನಗೊಂಡಿರಬಹುದು. ಮೇಡಮ್, ಇದರಲ್ಲಿ ಉತ್ಸರ್ಜನೆ ಹಾಗೂ ಪ್ರತಿಫಲನ ಇವು ಏನು? ಇದನ್ನ ನೆನ್ಪಿಟ್ಕೊಳ್ಳಿ. ಎರಡೂ ಪದಗಳ ಅರ್ಥವನ್ನ ನಾನು ನಿಮ್ಗೆ ಮುಂದಿನ ಕ್ಲಾಸ್ನಲ್ಲಿ ತಿಳಿಸ್ತಾ ಹೋಗ್ತೀನಿ.
ಉತ್ಸರ್ಜನೆ ಅಂತ ಹೇಳಿದ್ರೆ ಏನು, ಮತ್ತೆ ಪ್ರತಿಫಲನ ಅಂತ ಹೇಳಿದ್ರೆ ಏನು ಅಂತ. ಹೊಳಪುಳ್ಳ ಅಥವಾ ಹೊಳೆಯುವ ಮೇಲ್ಮೈಗಳು ಕನ್ನಡಿಯಂತೆ ವರ್ತಿಸುತ್ತೆ ಎಂಬುದನ್ನ ನಾವು ಕಲ್ತಿದೀವಿ. ಕನ್ನಡಿಯ ಆಧ ಅದರ ಮೇಲೆ ಬಿದ್ದ ಬೆಳಕಿನ ದಿಕ್ಕನ್ನ ಬದಲಾಯಿಸುತ್ತೆ. ಈಗ ನಾವು ಈ ಕನ್ನಡಿ ಮುಂದೆ ನಿಂತಾಗ ನಮ್ಮ ರಿಫ್ಲೆಕ್ಷನ್ ಏನು ಕನ್ನಡಿ ಮುಂದೆ ಕಾಣುತ್ತೆ ಅಲ್ವಾ, ನಮ್ಮ ಪ್ರತಿಫಲನವನ್ನ ನಾವೇನ್ ಕಾಣ್ತಾ ಹೋಗ್ತೀವಿ ಅದು ಅಪೋಸಿಟ್ ಆಗಿ ಇರುತ್ತೆ, ವಿರುದ್ಧವಾದಂತಹ ದಿಕ್ಕಿನಲ್ಲಿ ಇರುತ್ತೆ. ನೀವು ಬಲಗೈಯನ್ನ ತೆಗೆದಾಗ ಕನ್ನಡಿಯಲ್ಲಿ ಅದು ಎಡಗೈ ಅನ್ನುವಂತೆ ಬಿಂಬಿಸುತ್ತೆ ಅಲ್ವಾ. ಈಗ ಕನ್ನಡಿಯು ಮೇ ಅದರ ಮೇಲೆ ಬಿದ್ದ ಬೆಳಕನ್ನ ದಿಕ್ಕನ್ನ ಬದಲಾಯಿಸುತ್ತೆ. ಆ ಒಂದು ಕಾರಣಕ್ಕೆ ಒಂದು ಮೇಲ್ಮೈ ಮೇಲೆ ಬೀಳುತ್ತಿರುವ ಬೆಳಕು ಯಾವ ದಿಕ್ಕಿನಲ್ಲಿ ಪ್ರತಿಫಲಿತವಾಗುತ್ತೆ, ರಿಫ್ಲೆಕ್ಟ್ ಆಗುತ್ತೆ ಎಂಬುದನ್ನ ನೀವು ಹೇಳಬಲ್ಲಿರಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದನ್ನ ನಾವು ಕಂಡುಹಿಡಿಯೋಣ ಪ್ರತಿಫಲನದ ನಿಯಮದ ಮೂಲಕ. ಒಂದು ಚಟುವಟಿಕೆಯನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಒಂದು ಬಿಳಿ ಕಾಗದದ ಹಾಳೆಯನ್ನು ಮೇಜು ಅಥವಾ ಡ್ರಾಯಿಂಗ್ ಬೋರ್ಡಿನ ಮೇಲೆ ಅಂಟಿಸಿ. ಒಂದು ಬಾಚಣಿಗೆಯನ್ನ ತೆಗೆದುಕೊಂಡು ಅದರ ಮಧ್ಯದಲ್ಲಿರುವ ಒಂದು ಸೀಳು ಕುಂಡಿಯನ್ನ ಹೊರತುಪಡಿಸಿ ಉಳಿದವುಗಳನ್ನ ಮುಚ್ಚಿ. ಇದಕ್ಕೆ ಒಂದು ಕಪ್ಪು ಕಾಗದದ ಪಟ್ಟಿಯನ್ನ ಬಳಸಬಹುದು. ಬಾಚಣಿಗೆಯನ್ನ ಕಾಗದದ ಹಾಳೆಗೆ ಲಂಬವಾಗಿ ಹಿಡಿಯಿರಿ. ನಿಮ್ಗಿಲ್ಲಿ ಒಂದು ಪಿಕ್ಚರ್ ಅಲ್ಲಿ ಕಾಣಿಸೋ ಹಾಗೆ ಇಟ್ಟಿದ್ದಾರೆ. ಲಂಬವಾಗಿ ಈ ರೀತಿಯಾಗಿ ನೀವು ಹಿಡಿಬೇಕಾಗತ್ತೆ. ಟಾರ್ಚ್ನ ಬೆಳಕು ಒಂದು ಬದಿಯಿಂದ ಬಾಚಣಿಗೆಗೆ ಸೀಳು ಕಿಂಡಿಯ ಮೂಲಕ ಹಾಯಿಸಿ. ಬಾಚಣಿಗೆ ಮತ್ತು ಟಾರ್ಚ್ ಒಂದೇ ಸರಳ ರೇಖೆಯಲ್ಲಿ ಇದ್ದರೆ, ಅಂದ್ರೆ there is a straight line, ಬಾಚಣಿಗೆಯ ಇನ್ನೊಂದು ಬದಿಯಲ್ಲಿ ಕಾಗದದ ಮೇಲೆ ಬೆಳಕಿನ ಕಿರಣವೊಂದನ್ನ ನೀವು ಕಾಣಬಹುದು. ಬಾಚಣಿಗೆ ಮತ್ತು ಟಾರ್ಚ್ ಅನ್ನ ಅಲುಗಾಡದಂತೆ ಇರಿಸಿ. ಒಂದು ಸಮತಳ ದರ್ಪಣವನ್ನ ಬೆಳಕಿನ ಕಿರಣದ ಪಥದಲ್ಲಿ ಇರಿಸಿ ಏನನ್ನ ಗಮನಿಸ್ತೀರಾ ಅನ್ನೋದನ್ನ ನೀವು ನೋಡಬಹುದು. ನೋಡಿ, ಈಗ ಬಾಚಣಿಗೆನ ಕಂಪ್ಲೀಟ್ ಆಗಿ ಕವರ್ ಮಾಡಿ ಒಂದೇ ಒಂದು ಭಾಗದಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿನ ಒಂದು ಪ್ರತಿಫಲನವನ್ನ ನೀವು ಕಾಣ್ತಾ ಹೋಗಬಹುದು. ದರ್ಪಣದ ಮೇಲೆ ಬಿದ್ದ ನಂತರ ಬೆಳಕಿನ ಕಿರಣವು ಮತ್ತೊಂದು ದಿಕ್ಕಿನಲ್ಲಿ ಪ್ರತಿಫಲನ ಹೊಂದುತ್ತಾ ಇದೆ. ನೋಡಿ, ದರ್ಪ್ ಈಗ ಬೆಳಕಿನ ಕಿರಣ ಏನು ಸ್ಟ್ರೈಟ್ ಇತ್ತು ಹೀಗೆ, ಸೊ ಅದು ಬೇರೆ ದಿಕ್ಕಿನಲ್ಲಿ ಸಹ ನೀವು ಕಾಣಬಹುದು. ಯಾವುದೇ ಸಮತಳದ ಮೇಲೆ ಬೀಳುವ ಕಿರಣವನ್ನ ಪತನ ಕಿರಣ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಪತನ ಕಿರಣ ಅಂತ ಕರಿತೀವಿ. ಪ್ರತಿಫಲನದ ನಂತರ ಸಮತಳದಿಂದ ಹಿಂದಕ್ಕೆ ಬರುವ ಕಿರಣವನ್ನ ಪ್ರತಿಫಲಿತ ಕಿರಣ ಅಂತ ಕರಿತೀವಿ. ಸೊ ಪತನ ಕಿರಣ ಅಂತ ಹೇಳಿದ್ರೆ ಒಂದು ಸಮತಳದ ಮೇಲೆ ಬೀಳುವಂತಹ ಕಿರಣವನ್ನ ಪತನ ಕಿರಣ ಅಂತೀವಿ. ಆ ಸಮತಳದಿಂದ ಹಿಂದಕ್ಕೆ ಬರುವಂತಹ ಕಿರಣವನ್ನ, ವಾಪಸ್ ಬರುವಂತಹ ಕಿರವನ್ನ ಕಿರಣವನ್ನ ಪ್ರತಿಫಲಿತ ಕಿರಣ ಅಂತ ಕರಿತೀವಿ. ಇದನ್ನ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ, ಮುಂದಿನ ಕ್ಲಾಸ್ನಲ್ಲಿ ಮುಂದುವರಿಸ್ತಾ ಹೋಗೋಣ. ಆದ್ರೆ ಒಂದು ಸಿಮ್ಯುಲೇಷನ್ ಮೂಲಕ ಇದನ್ನ ಅರ್ಥೈಸ್ಕೊಳೋದು ಅಂತ ಹೇಳಿದ್ರೆ ಇದನ್ನು ಕೂಡ ಮುಂದಿನ ಕ್ಲಾಸ್ನಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂದ್ರೆ ಇಲ್ಲಿ ನೀವು ನೋಡಿರೋ ಹಾಗೆ ನೋಡಿ, ಝೂಮ್ ಮಾಡ್ತೀನಿ ಇದನ್ನ.
ಇಲ್ಲಿ ನೀವು ನೋಡಿರೋ ರೀತಿ ಇಲ್ಲೂ ಕೂಡ ನಾನು ಇಲ್ಲಿ ಬೆಳಕನ್ನ ಹಾಕ್ದಾಗ ನೋಡಿ ಹೀಗ್ ಹೋಗೋದು ಅಲ್ಲೊಂದು ಬೆಂಡ್ ಆಗ್ತಾ ಇದೆ, ಪ್ರತಿಫಲನಗೊಳ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ, ಇದ್ರ ಕತೆ ಏನು, ಇದನ್ನ ಯಾವ ರೀತಿ ನಾವು ಅರ್ಥೈಸ್ಕೊಬಹುದು, ಅದನ್ನ ನಾವು ಮುಂದಿನ ಕ್ಲಾಸ್ ನಲ್ಲಿ ತಿಳ್ಕೊಂತಾ ಹೋಗೋಣ ಅಂತ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಜ್ಞಾನದ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.